ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಮಹಾದೇವಿಯಕ್ಕನವರು ಅನುಭವ ಮಂಟಪಕ್ಕೆ ಧಾವಿಸಿರುತ್ತಾರೆ. ಆಗ ಬಸವಣ್ಣನವರನ್ನ, ಅನೇಕ ಶರಣ ಶರಣಿಯರನ್ನ ಅವರು ಕಣ್ತುಂಬ ತುಂಬಿಕೊಂಡಿರ್ತಾರೆ. ಬಸವಣ್ಣನವರು ಎದ್ದು ಎಲ್ಲ ಶರಣರನ್ನ ಪರಿಚಯ ಮಾಡಿಕೊಡ್ತಾ ಇರ್ತಾರೆ. ಅವರೆಲ್ಲರಿಗೂ ಕೂಡ ಅಕ್ಕ ಮಹಾದೇವಿಯವರು ವಂದಿಸುತ್ತಾರೆ. ಇನ್ನೇನು ಕುಳಿತುಕೊಳ್ಳಬೇಕು ಅನ್ನುವಷ್ಟರಲ್ಲಿ ಪ್ರಭುದೇವರು ಅಕ್ಕ ಮಹಾದೇವಿಯವರನ್ನ ತಡೆಯುತ್ತಾರೆ. ಅದರ ಮುಂದುವರೆದ ಭಾಗವನ್ನ ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣೆಯರ ಗುಂಪಿನಿಂದ ಅಕ್ಕ ನಾಗಮ್ಮ ಎದ್ದು ಬಂದು ತಮ್ಮಲ್ಲಿಗೆ ಮಹಾದೇವಿಯನ್ನ ಕರೆದೊಯ್ಯಬೇಕು ಎನ್ನುವಷ್ಟರಲ್ಲಿ ಗಂಭೀರ ಧ್ವನಿ ಕೇಳಿಬಂದಿತು. ಪ್ರಭುದೇವರು ಕಂಚಿನ ಕಂಠದಲ್ಲಿ ನುಡಿದರು. ಸಾಕು ಸಾಕು ಈ ನಾಟಕ. ಇದೇನು ವೇಷಧಾರಿಗಳಿಗೆ ಸುಲಭವಾಗಿ ದೊರೆಯುವ ಧರ್ಮಶಾಲೆಯೇ ಅಲ್ಲ. ಅನುಭಾವಿಗಳಿಗೆ, ಜಿಜ್ಞಾಸುಗಳಿಗೆ ಮಾತ್ರ ಸ್ಥಾನ ನೀಡುವ ಅನುಭವ ಮಂಟಪ. ತಾಯೇ, ಏರುತ್ತಿರುವ ತುಂಬು ಜೌವನದಲ್ಲಿ ಅಪ್ರತಿಮ ಲಾವಣ್ಯವತಿಯಾಗಿರುವ ನೀನು ಈ ಆಧ್ಯಾತ್ಮಿಕ ಸ್ಥಾನಕ್ಕೆ ಏಕೆ ಬಂದೆಯವ್ವ? ಬಹುಶಃ ದಾರಿ ತಪ್ಪಿ ಬಂದಿರಬೇಕು. ಪ್ರಭುದೇವರ ದೃಷ್ಟಿ ಮಹಾದೇವಿಯ ಅಂತರಂಗವನ್ನ ಮತ್ತಿಸುವಂತಿತ್ತು. ಸಭೆ ನಿಶ್ಶಬ್ದವಾಯಿತು. ಮಹಾದೇವಿ ವಿಚಲಿತಳಾಗದೆ ಉತ್ತರಿಸಿದಳು. ಹಾದಿ ತಪ್ಪಿ ಬಂದಿಲ್ಲ ಮಹಾನುಭಾವ, ಉದ್ದೇಶಪೂರ್ವಕವಾಗಿ ಬಂದಿರುವೆ. ನನ್ನ ಅಮುಷ್ಮಿಕ ಬದುಕನ್ನ ಸಿಂಗರಿಸಿಕೊಂಡು ಅರ್ಥಪೂರಿತವಾಗಿ ಮಾಡಿಕೊಳ್ಳಲು ಬಂದಿರುವೆ. ಕಣ್ಣಿಗೆ ಗುರು ಹಿರಿಯರ ನೋಡುವುದು ಶೃಂಗಾರ, ಕಿವಿಗೆ ಮಹಂತರ ಸಂಗೀತಗಳ ಕೇಳುವುದು ಶೃಂಗಾರ, ವಚನಕ್ಕೆ ಸತ್ಯವ ನುಡಿಯುವುದೇ ಶೃಂಗಾರ, ಸಂಭಾಷಣೆಗೆ ಸದ್ಭಕ್ತರ ನುಡಿಗಡಣವೇ ಶೃಂಗಾರ, ಕರಕೆ ಸತ್ಪಾತ್ರದಾನವೇ ಶೃಂಗಾರ, ಜೀವಿಸುವ ಜೀವನಕ್ಕೆ ಶರಣರ ಸಮಾಗಮವೇ ಶೃಂಗಾರ. ಇವಿಲ್ಲದ ಬಾಳುವೆ ಉಪಯುಕ್ತವಿಲ್ಲ ಎಂದು ನಂಬಿರುವವಳು ನಾನು. ಆಡುತ್ತಾ ಪಾಡುತ್ತಾ ಹೇಳುತ್ತಾ ಕೇಳುತ್ತಾ ನಲೆಯುತ್ತಾ ನುಡಿಯುತ್ತಾ ಶರಣರೊಡನೆ ಸರಸ ಸಮ್ಮೇಳನದಲ್ಲಿ ಇರಬೇಕು ಎಂದು ಬಂದಿರುವೆ ನಾನು. ಚನ್ನಮಲ್ಲಿಕಾರ್ಜುನನು ಕೊಟ್ಟ ಆಯುಷ್ಯವು ಇರುವ ತನಕ ಲಿಂಗ ಸುಖಿಗಳ ಸಂಘದಲ್ಲಿ ಬದುಕಬೇಕೆಂದು ಹಂಬಲಿಸಿ ನಾನು ಬಂದಿರುವೆ. ಪ್ರಭುದೇವರು ಮೌನವಾಗಿ ಮಹಾದೇವಿಯ ವ್ಯಕ್ತಿತ್ವವನ್ನ ಅಳೆಯತೊಡಗಿದ್ದರು. ಅವರಿಗೆ ಯಾವುದೋ ಚಿತ್ರ ಅಸ್ಪಷ್ಟವಾಗಿ ಕಣ್ಣೆದುರಿಗೆ ನಿಲ್ಲತೊಡಗಿ ನೆನಪಿನ ನವಿಲು ಗರಿಗೆದರಿ ನರ್ತಿಸತೊಡಗಿತು.
ಹ್ಞೂ, ಹೆಣ್ಣನ್ನ ನಂಬುವುದು ಕಷ್ಟ ಸಾಧ್ಯ. ಅದಾವವ ವೇಷ ಧರಿಸಿ ದುರ್ಬಲ ಪುರುಷನ ಮನವನ್ನ ಸೆಳೆಯುವಳು. ಪೂರ್ವಾಶ್ರಮದ ಪೊರೆ ಕಳಚಿ ಪ್ರಕೃತಿಯ ಗೂಡಾದ ಬನವಾಸಿಗೆ ಬಂದಿದ್ದೆನಷ್ಟೇ. ಅಂದು ಲೀಲೆಯನ್ನ ಮಾಡ ಹೋಗಿ ಜಾಲದಲ್ಲಿ ಸಿಕ್ಕಿ ಬೀಳುತ್ತಿದ್ದೆ. ಗುಹೇಶ್ವರನೇ ಕಾಪಾಡಿದ. ಅಂದು ಮಾಯೆಯು ಅಂಗವನ್ನ ಶೃಂಗರಿಸಿಕೊಂಡು ಚಲುವನ್ನ ಪ್ರದರ್ಶಿಸುತ್ತಾ ನರ್ತಿಸುತ್ತಿದ್ದಳು. ಇಂದು ಎದುರು ನಿಂತ ಈಕೆ ಆಕೆಗಿಂತಲೂ ಅಂದಗಾತಿಯಾಗಿದ್ದರೂ ಇವಳಲ್ಲಿ ಮಾಯೆಯಂತಹ ಆಡಂಬರದ ಪ್ರದರ್ಶನವಿಲ್ಲ. ಆದರೂ ನಂಬುವುದು ಕಷ್ಟಕರ. ಪ್ರಭುವಿನ ಮನಸ್ಸು ಸಂಶಯಪಟ್ಟಿತು. ಇರಲಿ, ಕಠೋರ ಪರೀಕ್ಷೆಗೆ ಗುರಿ ಮಾಡುವೆ ಎಂದುಕೊಂಡು ನುಡಿದರು. ತಾಯಿ, ಹೆಣ್ಣು ಮಕ್ಕಳು ಎಂದರೆ ನಮಗೆ ಭೀತಿ ಬಹಳ. ತರುಣಿಯರು ಎಂದರಂತೂ ಶರಣರು ದೂರ ಸಾಗುವರು. ಲಗ್ನವಾದ ಗೃಹಿಣಿಯರು ಇದ್ದರೆ ಮಾತ್ರ ಆತಂಕವಿಲ್ಲ. ಆದ್ದರಿಂದ ನಿನಗೆ ಮದುವೆಯೂ ಆಗಿದೆಯೇ ಎಂಬುದನ್ನು ಸ್ಪಷ್ಟವಾಗಿ ಹೇಳು. ಪೂರ್ವಾಶ್ರಮದ ಪರಿಚಯ ಕೇಳುವುದು ಆಧ್ಯಾತ್ಮ ಜೀವಿಗಳಿಗೆ ಉಚಿತವಲ್ಲ ಎಂಬುದನ್ನು ಅರಿತು ಪ್ರಭುದೇವರು ಇಂತಹ ಪ್ರಶ್ನೆ ಕೇಳಿದರಲ್ಲ ಎಂದು ಕೆಲವರಿಗೆ ಬೇಸರವಾಗದಿರಲಿಲ್ಲ. ಪ್ರಭುವೇ, ನನ್ನ ಮದುವೆಯ ವಿಷಯ ಜನಜನಿತವಾಗಿದೆಯಷ್ಟೇ. ಹರನನ್ನ ವರಿಸಬೇಕು ಎಂದು ಅನಂತ ಜನುಮಗಳಿಂದ ತಪಸ್ಸು ಮಾಡುತ್ತಲಿದ್ದೆ. ನಿನಗೆ ಪತಿಯಾರು ಎಂದಾಗ ಶಶಿಧರನ ಹೆಸರು ಹೇಳಿದೆ. ಆಗ ನನ್ನವರು ಅದಕ್ಕೆ ತಕ್ಕಂತೆ ಭಸ್ಮದ ಅನುಲೋಪನ ಮಾಡಿ ರುದ್ರಾಕ್ಷಿಯ ಕಂಕಣ ಕಟ್ಟಿದರು. ಚನ್ನಮಲ್ಲಿಕಾರ್ಜುನನೊಡನೆ ನನ್ನ ಮದುವೆಯಾಯಿತು. ಹೋ, ಸರಿ ಸರಿ, ಅಂತೂ ನಿನಗೆ ಮದುವೆ ಆಯಿತೆಂಬುದು ಸತ್ಯ. ಆದರೆ ನಿನ್ನ ಪತಿಯ ಕುರುಹು ನಮಗೆ ಇನ್ನೂ ಸ್ಪಷ್ಟವಾಗಿ ಬೇಕು. ಶರಣರ ಸತ್ಸಂಗ ಬೇಕಾದರೆ ನಿನ್ನ ಪತಿ ಯಾರು ಎಂಬುದನ್ನು ಹೇಳು. ಇಲ್ಲವಾದರೆ ಬಂದ ದಾರಿಗೆ ಸುಂಕವಿಲ್ಲ ಎಂದು ಗಂಭೀರವಾಗಿ ಆಚೆ ತೊಲಗು. ನನ್ನ ಪತಿಯ ಕುರುಹ ಹೇಳಲು ನನಗೆ ಸಂಕೋಚವೇ? ಸಾವಿಲ್ಲದ ಸಹಜಂಗಿ, ರೂಹಿಲ್ಲದ ಚಲುವಂಗಿ, ಭವವಿಲ್ಲದ ಅಭವಂಗಿ, ನಿಶ್ಚಯದ ನಿಶ್ಚಯಂಗಿ ನಾನೊಲಿದೆನಯ್ಯ, ಚನ್ನಮಲ್ಲಿಕಾರ್ಜುನನೆಂಬ ಮಹಾವಿಭುವಿಗೆ ಒಲಿದಿರುವೆ. ಪ್ರಭುದೇವರ ನೆನಪು ಮತ್ತೆ ಗರಿಬಿಚ್ಚಿತು. ಈ ಹೆಂಗಸರು ಸಿಹಿಮಾತಿನ ಮಾಯಾವಿಗಳು. ಅಂದು ಆ ಮಾಯೆಯೂ ಸಹ ಮದುವೆ ಏಕಾಗಿಲ್ಲ ಎಂದು ಪ್ರಶ್ನಿಸಿದಾಗ ಮಧುಕೇಶ್ವರನೇ ನನ್ನ ಗಂಡನು ಎಂದು ನುಡಿದಿರಲಿಲ್ಲವೇ? ಹೀಗೆ ನುಡಿದು ಪ್ರತಿಜ್ಞೆ ಕೈಗೊಂಡ ಲಲನೆ ನನ್ನನ್ನ ತಾರುಣ್ಯ ವಯಸ್ಸಿನಲ್ಲಿ ಕಂಡ ತಕ್ಷಣವೇ ನಾನು ಮಧುಕೇಶ್ವರನ ಸಾಕಾರ ರೂಪ ಎಂದು ಮೋಹಿತಳಾಗಲಿಲ್ಲವೇ? ಅಬ್ಬ, ವಸ್ತುವು ಸಿಕ್ಕದಿರುವವರೆಗೂ ವಿರಾಗ, ದೊರಕುತ್ತಿದ್ದಂತೆಯೇ ಅನುರಾಗ. ಈಕೆಯೂ ಹಾಗೆಯೇ ಇರಬೇಕು. ಮನಸ್ಸು ಸಂಶಯದ ಹೆಡೆ ಬಿಚ್ಚಿ ಆಡಿತು.
ಛೆ, ಎಂತಹ ಅರ್ಥಹೀನ ಸಂಶಯ! ಈಕೆ ಮಾಯಾದೇವಿಯಲ್ಲ, ಮಹಾದೇವಿ. ಅವಳು ಮಮಕಾರ ಮೋಹಿನಿಯರೆಂಬ ತಂದೆ ತಾಯಿಯರ ಸಂಘದಿಂದ ಉದಿಸಿ ಅಹಂಕಾರನೆಂಬ ಆಚಾರ್ಯದಲ್ಲಿ ಶಿಕ್ಷಣ ಪಡೆದ ಮೋಹದ ಮೂರ್ತಿ. ಈಕೆ ಓಂಕಾರ ಲಿಂಗಮ್ಮರ ಸಂಯೋಗದಿಂದ ಜನ್ಮಿಸಿ ಶ್ರೀ ಗುರುಲಿಂಗ ದೇವರ ಕಾರುಣ್ಯ ಜಲದಲ್ಲಿ ಪೋಷಿಸತಳಾದ ವೈರಾಗ್ಯ ಮೂರ್ತಿ. ಕಾಮವೇ ಮೂರ್ತಿಗೊಂಡ ರಾಗಿಣಿಯಾಕೆ, ಭಕ್ತಿಯೇ ಮೈವೆತ್ತು ಬಿರಿದಿಹ ಶಿವಯೋಗಿಣಿ ಈಕೆ. ಇಡೀ ಜಗತ್ತನ್ನ ತೋರು ಬೆರಳಿನಿಂದ ಕಣ್ಸನ್ನೆಯಿಂದ ಅಪೂರ್ವ ಸೌಂದರ್ಯದಿಂದ ಗೆದ್ದೆನೆಂದು ಎದೆ ಸೆಟೆಸಿ ನಿಂತ ಉನ್ಮತ್ತಳಾಕೆ. ಜಗತ್ತಿನ ಕೂಸು ನಾನು ಎಂದು ಶರಣರ ಪಾದ ಧೂಳಿಗಾಗಿ ವಿನಯದಿಂದ ತಲೆಬಾಗಿರುವ ಮುಕ್ತ ಮಗಳು ಈಕೆ. ಅಲ್ಲಿ ಜಗದ ಮುಂದೆ ಸೌಂದರ್ಯದ ಪ್ರದರ್ಶನ, ಇಲ್ಲಿ ಚನ್ನನಿಗೆ ಚಲುವಿನ ಅರ್ಪಣ. ತಾಮಸ ಕಳೆಯ ತೋರಿಕೆಯಿಂದ ಪುರುಷರ ಮನಗಳನ್ನು ಸೆಳೆಯುತ್ತಿದ್ದ ತರುಣಿ ಈಕೆ. ಸಾತ್ವಿಕ ಭಾವವೇ ಮೈವೆತ್ತು ಪುರುಷರ ಹೃದಯದಲ್ಲಿ ವಾತ್ಸಲ್ಯ ಮೀಡಿಸುವ ತರಳೆ ಈಕೆ. ಎತ್ತಣ ಸಂಬಂಧ ಎತ್ತಣ ತುಲನೆ, ಎತ್ತಣ ಸಂಬಂಧ ಎತ್ತಣ ತುಲನೆ. ವಿವೇಕವು ಧನಿಯೆತ್ತಿ ನುಡಿಯಿತು. ಮರುಕ್ಷಣವೇ ನೆನಪಿನ ಜಾಲದಿಂದ ಹೊರಬಂದು ಪ್ರಭುದೇವರು ಕೇಳಿದರು, ಪರಮಾತ್ಮನನ್ನ ಮದುವೆಯಾದೆ ಎಂದು ಅವಿವೇಕ ರಮಣೀಯವಾದ ಮಾತುಗಳನ್ನು ಹೇಳುತ್ತಿರುವೆ. ಮದುವೆ ಎಂದರೇನು? ಎರಡು ವ್ಯಕ್ತಿಗಳ ಸಂಯೋಗ, ತಮ್ಮ ತಮ್ಮಲ್ಲಿಯೇ ಅಲ್ಲ, ಸಮಾಜ ಸಾಕ್ಷಿಯಾಗಿ. ಅಂದಾಗ ನೀನು ಯಾರ ಸಾಕ್ಷಿಯಾಗಿ ಮದುವೆಯಾಗಿರುವೆಯಮ್ಮ? ಅದೇ ಗಂಭೀರತೆಯಿಂದ ಪ್ರಶ್ನಿಸಿದರು. ಇಷ್ಟಲಿಂಗ ದೀಕ್ಷೆಯನ್ನ ಮಾಡಿದ ಶ್ರೀ ಗುರುಲಿಂಗದೇವರು ತೆತ್ತಿಗರಾದರು. ಪರಮಾತ್ಮನು ಮದುವಣಿಗನಾದ, ನಾನು ಮದುವಳಿಗೆಯಾದೆ. ಆನಂದ ಹೊಂದಿ ಕಣ್ಣಿಂದ ಹರಸಿದ ಹರುಷ ಜಲವೇ ಧಾರೋದಕವಾಗಿ ಸಮಸ್ತ ಮಾನವ ಕುಲವೇ ಈ ವಿಶ್ವ ಕುಟುಂಬತ್ವದ ವಿವಾಹ ಮಂಟಪದಲ್ಲಿ ಬಂಧು ಬಳಗ ನಿಪ್ಪಣವಾಗಿ ನೆರೆಯಿತು. ಅಂತಹ ಅನುರೂಪ ವರನನ್ನ ಲಗ್ನವಾದುದೊಂದೇ. ಅವನು ನನಗೆ ಕಾಣದಂತೆ ನನ್ನೊಡನೆ ಕಣ್ಣ ಮುಚ್ಚಾಲೆಯಾಡುತ್ತಿದ್ದನು. ಆದುದರಿಂದ ಅವನೊಡನೆ ಒಂದು ಗೂಡಿಸಿರಿ ಎಂದು ಕೇಳಿಕೊಳ್ಳಲು ನಿಮ್ಮ ಪಾದಕ್ಕೆ ಬಂದಿರುವೆ. ಇದರ ಹೊರತು ಲೋಕದ ಉಳಿದವರ ಸುದ್ದಿ ನಾನರಿಯೆ. ದೃಢದನಿಯಲ್ಲಿ ನುಡಿದಳು. ಮತ್ತೆ ಮುಂದುವರಿಸಿದಳು. ನಿನ್ನ ಮದುವೆಯ ಸಂಭ್ರಮ ಹೇಗಿತ್ತು, ವ್ಯವಸ್ಥೆಯ ಬಗೆಯೇನು ಎಂದು ಪುನಃ ಪ್ರಶ್ನಿಸಬೇಡಿರಿ, ನಾನೇ ಹೇಳಿಬಿಡುವೆ. ಜಲದ ಮಂಟಪದ ಮೇಲೆ ಉರಿಯ ಚಪ್ಪರವನಿಕ್ಕಿ, ಜಲದ ಮಂಟಪದ ಮೇಲೆ ಉರಿಯ ಚಪ್ಪರವನಿಕ್ಕಿ, ಆಲಿಕಲ್ಲ ಹಸೆಯ ಹಾಸಿ ಕಾಲಿಲ್ಲದ ಹೆಂಡತಿಗೆ ತಲೆಯಿಲ್ಲದ ಗಂಡ ಬಂದು ಮದುವೆಯಾದನು. ಎಂದೆಂದೂ ಬಿಡದ ಬಾಳುವೆಗೆ ಕೊಟ್ಟರೆನ್ನ ಚನ್ನಮಲ್ಲಿಕಾರ್ಜುನನೆಂಬ ಗಂಡಗೆನ್ನ ಮದುವೆ ಮಾಡಿದರು, ಗಂಡಗೆನ್ನ ಮದುವೆಯ ಮಾಡಿದರು. ಪ್ರಭುದೇವ ಗಹಗಹಿಸಿ ನಕ್ಕು ನುಡಿದರು.
ನೀನು ಮಾತಿನಲ್ಲಿ ಬಹುಚತುರೆ, ಮುತ್ತು ಮಾಣಿಕ್ಯಗಳನ್ನೇ ವರ್ಷಿಸುವೆ. ಆದರೆ ಇಂತಹ ಬೆಡಗಿನ ಒಗಟುಗಳಿಗೆ ನಾವು ಮರಳಾಗುವವರಲ್ಲ. ಅದೇನೆಂದು ಬಿಚ್ಚು ಭಾಷೆಯಲ್ಲಿ ಹೇಳು. ಸದ್ಭಕ್ತಿ ಎಂಬ ಮಂಟಪವ ಮಾಡಿ ಸುಜ್ಞಾನದ ಚಪ್ಪರವ ಕಟ್ಟಿ ಸಕ್ರಿಯೆ ಎಂಬಂತಹ ಹಸೆಯ ಮಣೆಯನ್ನ ಹಾಸಿದರು. ದುಚ್ಚಾರಿತ್ರ್ಯವೆಂಬ ಕಾಲಿಲ್ಲದ ಜಿಜ್ಞಾಸುವೆಂಬ ವಧುವಿಗೆ ವೃತ್ತಿಜ್ಞಾನ ಇಂದ್ರಿಯ ಜ್ಞಾನವೆಂಬ ತಲೆಯಿಲ್ಲದ ಚೈತನ್ಯ ಜ್ಞಾನಯುಕ್ತ ಪರಶಿವನು ವರವಾದನು. ನಮ್ಮಿಬ್ಬರದು ಬಿಡದ ಬಾಳುವೆ. ಚನ್ನಮಲ್ಲಿಕಾರ್ಜುನನಿಗೆ ಒಲಿದ ನಿತ್ಯ ಮುತ್ತೈದೆ ನಾನು, ನಿತ್ಯ ಮುತ್ತೈದೆ ನಾನು. ಪ್ರಭುದೇವರಿಗೆ ತೃಪ್ತಿಯಾಗಲಿಲ್ಲ. ಮಡಿಕೆಯನ್ನ ಕೊಳ್ಳುವವರು ಬೆರಳಗಣ್ಣಿನಿಂದ ಅದನ್ನ ಬಡಿದು ಬಡಿದು ಪರೀಕ್ಷಿಸುವಂತೆ ತರ್ಕಬದ್ಧವಾಗಿ ಪರೀಕ್ಷಿಸತೊಡಗಿದ. ಹಸಿ ಬಿಸಿ ಬೆಂದುದು ಸೀಳಿದುದು ಟಕ್ ಟಕ್ ಎಂದು ಶಬ್ದ ಮಾಡಿದರೆ ಪೂರ್ಣ ಸುಟ್ಟ ಮಡಿಕೆ ಟೀಯು ಟೀಯು ಎನ್ನುವುದಷ್ಟೇ. ಮಹಾದೇವಿಯ ಪರಿಪಕ್ವ ಹೃದಯ ಹತಚೇತನವಾಗದೆ ಕಠೋರ ಪರೀಕ್ಷೆಯಿಂದ ಉತ್ತೇಜಿತಗೊಂಡು ಆಕೆ ಸಮರ್ಪಕವಾಗಿ ಉತ್ತರಿಸತೊಡಗಿದ್ದಳು. ಇಲ್ಲಿಯವರೆಗೆ ಸಭಿಕ ಶರಣರಲ್ಲಿದ್ದ ಉದ್ವೇಗ ವೇದನೆಗಳು ಅಳಿದು ಹೋಗಿ ಈಗ ಸಂವಾದದ ಸೌರಭದಲ್ಲಿ ಆನಂದಿಸತೊಡಗಿದ್ದರು. ಮಹಾದೇವಿಯ ತಾತ್ವಿಕ, ತಾರ್ಕಿಕ, ಅಷ್ಟೇ ವಿನಯಶೀಲ ಹಾರ್ದಿಕ ಉತ್ತರಕ್ಕೆ ತಲೆದೂಗತೊಡಗಿದ್ದರು. ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ನಾವು ತಿಳಿದಂತೆ ಪ್ರಭುದೇವರು ಮಹಾದೇವಿಯಕ್ಕನವರಿಗೆ ಬಹಳಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಮಹಾದೇವಿಯವರು ಕೂಡ ಅದಕ್ಕೆ ಉತ್ತರವನ್ನ ಕೊಡ್ತಾ ಇರ್ತಾರೆ. ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.